ಓಕೆ, ಎಲ್ಲರಿಗೂ ನಮಸ್ತೆ. ಇವತ್ತು ನಮ್ಮ ಜೊತೆಗೆ ಯಾರ್ಯಾರಿದ್ದಾರೆ? ಕನಕಾಚಲ, ರಾಮಚಂದ್ರ, ಗೋವಿಂದರಾಜು, ಆಮೇಲೆ ರವಿ ಅಂಗಡಿ, ಆಮೇಲೆ ಉಷಾ ರಾವ್ ಸೇರ್ಕೊಳ್ತಿದ್ದಾರೆ. ಭೀಮಣ್ಣ ಅವ್ರು ಇವತ್ತು ಕ್ಲಾಸಿಗೆ ಬರಲಿಲ್ಲ 6:30ಗೆ, ಗೊತ್ತಾಗಲಿಲ್ಲ ಹೇಗೆ. ಮೇಘ ಹೆಗಡೆ, ವಿದ್ಯಾ, ಶ್ರೀಕಾಂತ್ ಎಂ, ಪ್ರಭಾಕರ್, ವಿಶಾಲಾಕ್ಷಿ, ಇಷ್ಟು ಜನ ಇದ್ದೀರಿ. ಆಮೇಲೆ ಪ್ರತಿಮಾ. ಓಕೆ, ಎಸ್, ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ದಿವಸ ನಾವು ನಮ್ಮ ಭಯ, ಆತಂಕ ಅದನ್ನೆಲ್ಲ ಕಳ್ಕೊಳ್ಳುವಾಗ ನಾವು ಮಾಡುವ ಅತಿ ಮುಖ್ಯವಾದಂತಹ ಒಂದು ತಪ್ಪಿನ ಬಗ್ಗೆ ಡಿಸ್ಕಸ್ ಮಾಡೋದು ಅಂತ ಅಂದ್ಕೊಂಡಿದ್ದೆ. ಸೊ ನಿಮ್ಮ ಪ್ರಕಾರ ಯಾರಾದರೂ ಶೇರ್ ಮಾಡ್ತೀರಾ? ಸಾಧಾರಣವಾಗಿ ನಾವು ನಮ್ಮ ಟೆನ್ಷನ್ನನ್ನು ಕಡಿಮೆ ಮಾಡಿಕೊಳ್ಳುವ ಮಾರ್ಗದಲ್ಲಿದ್ದಾಗ ಯಾವ ತಪ್ಪುಗಳನ್ನು ಮಾಡ್ತೇವೆ ಅಂತ ನಿಮ್ಗನ್ಸುತ್ತೆ? ಯಾರಾದರೂ ಹೇಳ್ತೀರಾ? ನೋಡೋಣ ನಿಮಗೆ ನಿಮ್ಮ ಪ್ರಕಾರ ಏನು ಅನ್ಸುತ್ತೆ ಅಂತ. ಎಸ್, ನಿಮ್ಮ ಮೈಕ್ ಅನ್ಮ್ಯೂಟ್ ಆಗುತ್ತೆ. ಮೈಕ್ ಅನ್ಮ್ಯೂಟ್ ಮಾಡಿಕೊಂಡು ನೀವು ನಿಮ್ಮ ಅನಿಸಿಕೆಯನ್ನು ಶೇರ್ ಮಾಡಬಹುದು. ಸಾಧಾರಣವಾಗಿ ಟೆನ್ಷನ್ ಆಗೋದು ಎಲ್ರಿಗೂ ಇರುತ್ತೆ ಅಲ್ವಾ? ಈ ಟೆನ್ಷನ್ ಅನ್ನೋದು ಅಥವಾ ನಮ್ಮಲ್ಲಿ ಏನೋ ಸುಮ್ಮನೆ ಆತಂಕ ಆಗ್ತಾ ಇರುತ್ತೆ, ಭಯ ಭಯ ಅನ್ನಿಸ್ತಾ ಇರುತ್ತೆ, ಏನು ಕೆಲಸ ಮಾಡೋದಕ್ಕೂ ಒಂದು ಸ್ವಲ್ಪ ಧೈರ್ಯನೇ ಇಲ್ಲ, ಈ ಥರದ್ದೆಲ್ಲ ಇದ್ದಾಗ ನಾವು ಅದನ್ನು ಚೇಂಜ್ ಮಾಡ್ಕೋಬೇಕು ಅಂತ ಎಲ್ಲರೂ ಅಪೇಕ್ಷೆ ಪಡ್ತಾರೆ. ಕರೆಕ್ಟ್ ಅಲ್ವಾ? ಅದರಲ್ಲಿ ನಾವು ಏನನ್ನ ಬದಲಾವಣೆ ತಂದ್ಕೋಬೇಕಾಗಿದೆಯಲ್ಲ, ಅದು ಬದಲಾವಣೆ ಬರೋದಕ್ಕೆ ಒಂದು ಸ್ವಲ್ಪ ಸಮಯ ಬೇಕಾಗತ್ತೆ. ಯಾಕೆ ಅಂತಂದರೆ ನಮ್ಮ ಆತಂಕ ಅನ್ನೋದೇನಿದೆ, ಭಯ, ಉದ್ವೇಗ ಅಂತ ಏನಿದೆ, ಎಷ್ಟು ಜನ ಹಾಗೆ ಏನಾದರೂ ಭಯ, ಆತಂಕ, ಉದ್ವೇಗ ಫೇಸ್ ಮಾಡ್ತಾ ಇದ್ದೀರಿ? ಚಾರ್ಟ್ ಬಾಕ್ಸಲ್ಲಿ ಎಸ್ ಅಂತ ಟೈಪ್ ಮಾಡಿ. ಸಾಧಾರಣವಾಗಿ ಅದು ನಮಗೆ ಬಹಳ ದಿವಸದಿಂದ ಬಂದ ಒಂದು ಅಭ್ಯಾಸವಾಗಿರುತ್ತೆ. ಈಗ ಉದಾಹರಣೆಗೆ ಯಾವತ್ತಾದ್ರೂ ಒಂದು ದಿವಸ ನಿಮ್ಗೇನೋ ಒಂದು ಸಣ್ಣ ಟೆನ್ಷನ್ ಆಯಿತು, ಒಂದು ಭಯ ಬಂತು ಅಂತ ಇಟ್ಕೊಳ್ಳಿ. ನಮ್ಮ ಜೊತೆಗೆ ಒಬ್ಬರು ಶೇರ್ ಮಾಡ್ತಾ ಇದ್ರು, ಏನಂದರೆ ಅವ್ರು ಒಂದು ಸಾರಿ ಬಹಳ ಹಿಂದೆ ಯಾರ ಹತ್ರ ಒಂದು 500 ರೂಪಾಯಿ ಇಸ್ಕೊಂಡಿದ್ರಂತೆ. ಆಮೇಲೆ 500 ರೂಪಾಯಿ ಅವ್ರು ಹೇಳಿದ ಟೈಮಿಗೆ ತಕ್ಷಣ ಕೊಡೋದಕ್ಕಾಗಲಿಲ್ಲ. ಅದಕ್ಕೆ ಅವ್ರಿಗೆ ಯಾವಾಗಲೂ ನನ್ನ 500 ರೂಪಾಯಿ ಯಾರಾದರೂ ಕೇಳಿಬಿಟ್ರೆ, ಈಗ ಅವ್ರು ಯಾವಾಗ ಬಂದು ನನಗೆ 500 ರೂಪಾಯಿ ಕೇಳ್ತಾರೆ, ಯಾವಾಗ ಕೇಳ್ಬಿಡ್ತಾರೆ, ಯಾವಾಗ ಕೇಳ್ಬಿಡ್ತಾರೆ ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡಿದ್ರಂತೆ.
ಆಮೇಲೆ ಅವರು ಎಲ್ಲಿಂದ ಯಾವಾಗಾದರೂ ಮನೆಯಿಂದ ಹೊರಗಡೆ ಹೊರಡ್ಬೇಕಂದ್ರೆ ಆ 500 ರೂಪಾಯಿ ಕೇಳಿಬಿಟ್ರೆ ಅವ್ರು ಯಾರಾದರೂ ಬಂದ್ಬಿಟ್ರೆ ಅಂತ ಯೋಚನೆ ಆಗೋದು ಅವರಿಗೆ. ಈ ಥರ ಒಂದು ದಿವಸ, 2 ದಿವಸ, 3 ದಿವಸ ಅಲ್ಲ, ಅದು ಬರ್ತಾ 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 ತುಂಬ ಜಾಸ್ತಿ ಅದೇ ಯೋಚನೆ, ಯಾವಾಗಾದ್ರೂ 500 ರೂಪಾಯಿ ಯೋಚನೆ ಬರೋ ಥರ ಆಗೋಯ್ತು ಅವರಿಗೆ. ಎಷ್ಟೊಂದು ಸ್ವಲ್ಪ ಕಷ್ಟದ ಸ್ಥಿತಿ ಅಲ್ವೇ ಇದು. ಆ ತರಹ ಅವರಿಗೆ ಯಾವಾಗಲೂ ಅದೇ ಚಿಂತೆ ಶುರುವಾಗ್ಬಿಡೋದು. ಆಮೇಲೆ ಒಂದು ದಿವಸ, 2 ದಿವಸ, ಒಂದು ವಾರ, 2 ವಾರ, ಒಂದು ತಿಂಗಳು, 2 ತಿಂಗಳು, ಒಂದು ವರ್ಷ, 2 ವರ್ಷ, ಹೀಗೆ ವರ್ಷಗಟ್ಟಲೆ. ಇವಾಗ ಅವ್ರ ಮನಸ್ಸಲ್ಲಿ ಏನಾಗಿದೆ ಅಂದರೆ ಅದ್ರ ಜೊತೆಗೆ ಬೇರೆದೆಲ್ಲ ಸೇರ್ಕೊಳ್ತಾ ಬರುತ್ತೆ. ಅದು ಮನಸ್ಸಿನ ಗುಣ. ಒಂದು ಆತಂಕದ ಯಾವುದಾದ್ರೂ ಒಂದು ಘಟನೆ ನಮ್ಮ ಮನಸ್ಸಲ್ಲಿ ಸ್ಟ್ರಾಂಗ್ ಆಗಿ ಕುತ್ಕೊಂಡ್ರೆ ಒಂದು ಭಯ. ಈಗ ಉದಾಹರಣೆಗೆ ಕರೋನಾ ಬಂದಾಗ ಏನೋ ಒಂದು ಭಯ ಆಗಿತ್ತು ಅಂದ್ಕೊಳ್ಳೋಣ ಯಾರಿಗಾದರೂ. ಆ ಭಯದ ಜೊತೆಗೆ ಬೇರೆ ಬೇರೆ ಭಯದ ಘಟನೆಗಳ ಅವಕಾಶಗಳೆಲ್ಲ ಸೇರ್ಕೊಳ್ತಾ ಬರುತ್ತೆ. ಇದು ಬಹಳ ಜನಕ್ಕೆ ಗಮನಕ್ಕಿಲ್ಲ. ಯಾವುದೋ ಒಂದು ವಿಷಯಕ್ಕೋಸ್ಕರ ನೀವು ಭಯ ಪಟ್ಕೊಳ್ಳೋದು ಶುರು ಮಾಡಿದ್ರೆ ಬೇರೆ ಬೇರೆ ವಿಷಯಕ್ಕೂ ಭಯ ಪಟ್ಕೊಳ್ಳುವುದು ಶುರು ಆಗ್ತಾ ಹೋಗುತ್ತೆ. ಅದು ಯಾಕೆ ಅಂತಂದರೆ ಒಳಗಡೆಗೆ ಭಯ ಇದೆಯಲ್ಲ, ಆ ಭಯಕ್ಕೊಂದು ಶಕ್ತಿ ಇದೆ. ಏನು ಶಕ್ತಿ ಅಂದರೆ ಅದು ಇನ್ನೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಭಯವನ್ನು ಸೆಳೆದುಕೊಳ್ಳುವ ತಾಕತ್ತಿರುತ್ತೆ ಅದಕ್ಕೆ. ಮನಸ್ಸಿನ ಭಾವನೆಗಳಿಗೆ ಹಾಗೇನೆ. ಈಗ ಯಾರಾದರೂ ಒಬ್ಬರು ಉದಾಹರಣೆಗೆ ಏನೋ ದೇವ್ರ ಬಗ್ಗೆ ತುಂಬ ಭಜನೆ ಮಾಡ್ತಿದ್ದಾರೆ ಅಂತ ಇಟ್ಕೊಳ್ಳಿ, ಅವರಿಗೆ ಮತ್ತೆ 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 ಭಜನೆ ಮಾಡೋ ತರಹದ್ದು ಆಕರ್ಷಣೆ ಆಗ್ತಾ ಹೋಗುತ್ತೆ. ಅದಕ್ಕೆ ಇವಾಗ ಅವ್ರು ಒಂದು 500 ರೂಪಾಯಿ ಯಾರೋ ಮತ್ತೆ ಯಾವಾಗಾದ್ರೂ ಕೇಳಿಬಿಟ್ರೆ ಅಂತ ಭಯಕ್ಕೆ ಶುರು ಮಾಡಿ ಬರ್ತಾ ಬರ್ತಾ ಇನ್ನೂ ಜಾಸ್ತಿ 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 ಭಯ ಆಗೋಯ್ತು. ಈಗ 1, 2, 3, 4 ವರ್ಷಗಳಾದಮೇಲೆ ಆ ಭಯವನ್ನ ಅಥವಾ ಆತಂಕ ಇದೆ, ಒಂದು ಹೆದರಿಕೆ ಇದೆ, ಇದನ್ನ ಕಳ್ಕೋಬೇಕು ಅಂತ ನೋಡ್ತಾರೆ. ಆದರೆ ಈ ತರಹ ಭಯ ಅಥವಾ ಆತಂಕವನ್ನು ಕಡಿಮೆ ಮಾಡಿಕೊಳ್ಳುವುದರಲ್ಲಿ ಬಹುದೊಡ್ಡ ತಪ್ಪು ಮಾಡೋದೇನು ಗೊತ್ತಾ? ಏನಂದ್ರೆ ಒಂದ್ಸಾರಿ ನಮಗೆ ಯಾವುದಾದ್ರೂ ಈ ತರಹದ ಭಯ ಬಂದಾಗ, ಕೇಳಿಸ್ತಿದೆಯಲ್ಲ ಎಲ್ರಿಗೂ? ಓಕೆ, ಕೇಳಿಸ್ತಿದೆಯಲ್ಲ ಎಲ್ರಿಗೂ? ಕೈ ತೋರಿಸಿ. ಓಕೆ, ಹಾಂ. ಈ ಥರ ಭಯ ಬಂದಾಗ ಭಯವನ್ನು ಕಮ್ಮಿ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತೀವಲ್ಲ, ಆಮೇಲೆ ಇವತ್ತು ಬೆಳಗ್ಗೆ ಇವತ್ತು ಮಾತ್ರ ನಾನು ಖಂಡಿತ ಎಲ್ಲ ಭಯ ಓವರ್ಕಮ್ ಮಾಡಿಬಿಡ್ಬೇಕು, ಇನ್ನೇನು ಭಯ ಇರಬಾರ್ದು, ಆ ಥರ ಇವತ್ತು ನಾನು ಇರ್ತೀನಿ ಅಂತ ಒಂದು ಡಿಸೈಡ್ ಮಾಡ್ತೀರಿ. ಡಿಸೈಡ್ ಮಾಡಿ ಸುಮಾರು 9 ಗಂಟೆ 10 ಗಂಟೆ ಆಗುತ್ತೆ ಬೆಳಗ್ಗೆ. ಆವಾಗ ಒಂದು ಸಾರಿ ಚೆಕ್ ಮಾಡ್ಕೊತೀರಿ, ಏನು ನನಗೆಲ್ಲ ಭಯ ಹೋಗಿದೆಯಾ ಭಯ ಇದೆಯಾ ಅಂತ ಚೆಕ್ ಮಾಡ್ಕೊಳ್ತೀರಿ. ಆ ಚೆಕ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ ತಕ್ಷಣ ಗೊತ್ತಾಗತ್ತೆ ನನ್ನ ಭಯ ಏನು ಕಮ್ಮಿ ಆಗಿಲ್ಲ ಅಂತ. ಹೌದಾ? ಯಾಕೆ ಭಯ ಅಷ್ಟು ಬೇಗ ಕಮ್ಮಿ ಆಗಿರೋದಿಲ್ವಲ್ಲ. ಆವಾಗ ಅವರು, ಅಯ್ಯೋ ನಾನು ಈ ಭಯ ಆತಂಕ ಕಮ್ಮಿ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ, ಇದು ಕಮ್ಮಿ ಆಗ್ತಾನೇ ಇಲ್ಲ ಅಂತ ಹೇಳಿ ಇನ್ನೊಂದು ಸ್ವಲ್ಪ ಜಾಸ್ತಿ ಭಯ ಶುರು ಮಾಡ್ಕೊತಾರೆ. ಹೌದಾ ಅಲ್ವಾ? ಇನ್ನೊಂದು ಸ್ವಲ್ಪ ಜಾಸ್ತಿ ಆತಂಕ ಶುರುವಾಗುತ್ತೆ, ಅಯ್ಯೋ ನನಗಿವಾಗ ಈ ಭಯ ಕಮ್ಮಿ ಆಗ್ತಾನೆ ಇಲ್ವಲ್ಲ ಅಂತ ಹೇಳಿ. ಇವಾಗ ಆತಂಕವನ್ನು ಕಮ್ಮಿ ಮಾಡ್ಕೋಬೇಕು ಅಂತ ಶುರು ಮಾಡಿದ್ದು, ಆದರೆ ಆತಂಕ ಜಾಸ್ತಿ ಆಗೋಯ್ತು.
ಯಾಕೆ ಅಂದರೆ ಇದೇ ತಪ್ಪು ನಾವು ಮಾಡಿದ್ದು. ಏನು ತಪ್ಪು ಅಂದರೆ, ಬೆಳಗ್ಗೆ 7 ಗಂಟೆಯಿಂದ ಬೆಳಗ್ಗೆ 9 ಗಂಟೆವರೆಗೆ 2 ತಾಸಲ್ಲಿ ನಾವು ಬದಲಾಗಕ್ಕೆ ಆಗಲ್ಲ. ಇದು ದೊಡ್ಡ ತಪ್ಪು ಮಾಡ್ತಾರೆ ತುಂಬ ಜನ. ಅಂದರೆ ನಮ್ಮ ಟೆನ್ಷನ್ ಆಗಲಿ, ಕೋಪ ಬರೋದಾಗಲಿ, ಉದ್ವೇಗ ಆಗಲಿ, ಅಥವಾ ಭಯ ಏನಿದೆಯೋ ಬೇಡದೇ ಇದ್ದಿದ್ದು ನಮ್ಮ ಮನಸ್ಸಲ್ಲಿ, ಇದನ್ನೆಲ್ಲ ಒಂದು 10 ನಿಮಿಷದಲ್ಲಿ, ಒಂದು 5 ನಿಮಿಷದಲ್ಲಿ ನಾನು ಖಾಲಿ ಮಾಡಿಬಿಡ್ತೀನಿ ಅಂತ ಯೋಚನೆ ಮಾಡ್ತೀವಿ. ಇದು ದೊಡ್ಡ ತಪ್ಪು. ಈಗ ರೂಮಲ್ಲೆಲ್ಲ ಕಸ ಆಗಿದೆ ಅಂದ್ಕೊಳ್ಳಿ, ಒಂದು ಕಸಬರ್ಕೆ ತಗೊಂಡು ಎಲ್ಲ ನೀಟಾಗಿ ಒಂದು ಸಾರಿ ಗುಡಿಸಿ ಎಲ್ಲ ತೆಗೆದು ಹೊರಗಡೆಗೆ ಎಸೆದ್ರೆ 10 ನಿಮಿಷದ ಕೆಲಸ, ರೂಮೆಲ್ಲ ಕ್ಲೀನ್ ಆಗತ್ತೆ. ಆ ಥರ ಮನಸ್ಸನ್ನು 10 ನಿಮಿಷದಲ್ಲಿ ಕ್ಲೀನ್ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಇದು ಕಸದ ಥರ ಅಲ್ಲ, ಇದು ಹೊಲದಲ್ಲಿ ಬೆಳೆದ ಕಳೆ ತರಹ ತುಂಬ ಸ್ಟ್ರಾಂಗ್ ಆಗಿ ಒಳಗಡೆಗೆ. ನೀವು ಯೋಚನೆ ಮಾಡಿ, ಇವಾಗ 500 ರೂಪಾಯಿ ಎಕ್ಸಾಂಪಲ್ ಕೊಟ್ಟನಲ್ಲ, ಅವ್ರು ಒಂದು ದಿವಸ, 2 ದಿವಸ, 10 ದಿವಸ, ವರ್ಷಗಟ್ಟಲೆ ಆ ಯೋಚನೆ ಮಾಡಿದ ಮೇಲೆ ಆ ತರಹದ ಒಂದು ಭಯದ ಯೋಚನೆ ಅವ್ರ ಮನಸ್ಸಲ್ಲಿ ಎಷ್ಟು ಸ್ಟ್ರಾಂಗ್ ಆಗಿ ಕುತ್ಕೊಂಡಿರ್ಬೇಕಲ್ವಾ. ಮತ್ತೆ ಅದನ್ನು ಇವತ್ತಿಂದ ನಾನು ಇದನ್ನು ನೆನಪು ಮಾಡ್ಕೊಳ್ಳೋದಿಲ್ಲ, ಈ 500 ರೂಪಾಯಿ ಯಾರು ಕೇಳ್ತಾರೆ, ಆ 500 ರೂಪಾಯಿ ಕೊಟ್ಟವರು ಬಂದು ಕೇಳ್ತಾರೆ ಅನ್ನೋ ಭಯ ಇವತ್ತಿನಿಂದ ನಾನು ಮಾಡ್ಕೊಳ್ಳಲ್ಲ ಅಂತ ಹೇಳೋಕ್ಕಾಗಲ್ಲ. ಹಾಗೆ ಹೇಳ್ಕೊಂಡ್ಬಿಡ್ಬಹುದು, ಆದರೆ ಅದು ಆಗೋದಿಲ್ಲ. ಯಾಕೆಂದರೆ ಅದು ಅಷ್ಟು ಡೀಪಾಗಿ ಆಳವಾಗಿ ಕೂತ್ಕೊಂಡಿದೆ. ಇದು ನಾವು ತಿಳ್ಕೊಬೇಕಾಗಿರೋ ವಿಷಯ. ಯಾವುದು? ಎಸ್, ನಮ್ಮ ಮನಸ್ಸಿನಲ್ಲಿ ಇರುವ ಏನು ತೊಂದರೆ ತೊಡಕುಗಳು ಅಥವಾ ಈ ಋಣಾತ್ಮಕ ಯೋಚನೆ ಅಂತ ಕರೆಯೋಣ, ಹೆದರಿಕೆ ಅಥವಾ ಏನೋ ಕೋಪ ಬರೋದು, ಆತಂಕ ಎಲ್ಲ ಇದೆಯಲ್ಲ, ಇದನ್ನೆಲ್ಲ ಕಳೆಯಲಿಕ್ಕೆ, ಬದಲು ಮಾಡಿಕೊಳ್ಳಿಕ್ಕೆ ಸ್ವಲ್ಪ ಸಮಯ ಕೊಡಬೇಕು. ಟೈಮ್ ಬೇಕೇ ಬೇಕು. ಟೈಮ್ ಅಂದರೆ ಗಂಟೆಗಳಲ್ಲ, ದಿನಗಳು ಬೇಕೇ ಬೇಕು. ಇದು ನೀವು 7 ಗಂಟೆಗೆ ಶುರು ಮಾಡಿದ್ರೆ 9 ಗಂಟೆ ಅಷ್ಟೊತ್ತಿಗೆ ಚೆಕ್ ಮಾಡಿಕೊಂಡ್ರೆ ಖಂಡಿತ ಆಗಿರೋದೇ ಇಲ್ಲ. ಆ ಥರ ಚೆಕ್ ಮಾಡ್ಕೋಬೇಕಾಗಿಯೂ ಇಲ್ಲ. ಯಾಕೆ ಈಗ ನಾವಿನ್ನೂ ಶುರು ಮಾಡಿದ್ದೀವಿ ಅಷ್ಟೇ. ಈ ಶುರು ಮಾಡಿದ ಮೇಲೆ ಗಾಡಿ ಮುಂದೆ ಹೋಗ್ತಾ ಬರುತ್ತೆ. ನೀವು ಶುರು ಮಾಡಿದ್ದನ್ನು ಹಾಗೆ ಕಂಟಿನ್ಯೂ ಮಾಡಿದ್ರೆ, ನೀವು ಪದೇ ಪದೇ ಚೆಕ್ ಮಾಡಿಕೊಂಡ್ರೆ ನಮ್ದೇನು ಪ್ರೋಗ್ರೆಸ್ ಆಗ್ತಿಲ್ಲ ಅಂತ ಕಾಣುತ್ತಲ್ಲ, ವಾಪಸ್ ಬಂದ್ಬಿಡ್ತೀರಿ. ನಮ್ಗೊಂದು ಸ್ವಲ್ಪ ಪ್ರೋಗ್ರೆಸ್ ಕಾಣಬೇಕು ಅಂದರೆ ಸ್ವಲ್ಪ ದಿವಸ ಆದಮೇಲೆ ಪ್ರೋಗ್ರೆಸ್ ಕಾಣೋದದು. ಏಕೆಂದರೆ ಅಷ್ಟೊಂದು ಜಾಸ್ತಿ ಇದೆಯಲ್ಲ, ಅದು ನಿಧಾನ ಕಮ್ಮಿ ಆದ್ಮೇಲೆ ನಮಗೆ ಓಹೋ ಇವಾಗ ಪರವಾಗಿಲ್ಲ, ಅವಾಗಿನ್ಗಿಂತ ಸ್ವಲ್ಪ ವಾಸಿ ಇದೆ ಅಂತ ಕಾಣುತ್ತೆ. ಅಂದರೆ ನಿಮ್ಮ ಮಾರ್ಗ ಸರಿಯಾಗಿದೆ ಅಂತ. ಇನ್ನೂ ಒಂದು ಸ್ವಲ್ಪ ದೂರ ನಿಮ್ಮ ಜರ್ನಿ ಸಾಗಿದ್ರೆ ಪೂರ್ತಿ ಚೇಂಜ್ ಮಾಡ್ಕೊಳ್ಳೋದಕ್ಕಾಗತ್ತೆ. ಯಾರಿಗೆ ಬೇಕಾದರೂ ಎಷ್ಟು ಬೇಕಾದರೂ ಚೇಂಜ್ ಮಾಡೋಕ್ಕಾಗತ್ತೆ.
ಯಾಕೆಂದ್ರೆ ಮನಸ್ಸು ಅಷ್ಟು ಫ್ಲೆಕ್ಸಿಬಲ್. ಫ್ಲೆಕ್ಸಿಬಲ್ ಅಂದ್ರೇನು, ವಲ್ನರೇಬಲ್ ಅಂತಾರೆ. ಮಣ್ಣಿನ ಮುದ್ದೆ ಇದ್ದ ಹಾಗೆ ನಾವು ಅದನ್ನು ಯಾವ ಥರ ಬೇಕಾದರೂ ಚೇಂಜ್ ಮಾಡಬಹುದು, ಆದರೆ ಸಮಯ ಮಾತ್ರ ಬೇಕೇ ಬೇಕು. ಹಾಗಾದರೆ ತುಂಬ ದೊಡ್ಡ ತಪ್ಪು ಏನು ಮಾಡೋದು ಅಂದರೆ, ನಾವು ಅದಕ್ಕೆ ಎಷ್ಟು ಸಮಯ ಬೇಕೋ ಅಷ್ಟು ಸಮಯ ಕೊಡೋದಕ್ಕೆ ರೆಡಿ ಇರೋದಿಲ್ಲ ಒಂದು. ಎರಡನೇದೇನೆಂದರೆ, ಸಮಯ ಕೊಟ್ಟರು ಅಕಸ್ಮಾತು ಆ ಸಮಯದ ತುದಿಯವರೆಗೆ ತಾಳ್ಮೆನೇ ಇರೋದಿಲ್ಲ ನಮಗೆ. ಇನ್ನೂ ಏನು ಚೇಂಜ್ ಆಗಿಲ್ಲ, ಇನ್ನೂ ಏನು ಚೇಂಜ್ ಆಗಿಲ್ಲ ಅಂತ. ಸ್ವಾಮಿ ರಾಮ ಅವರು ಒಂದು ಕತೆ ಹೇಳ್ತಾರೆ, ನೆನಪಾಯ್ತು ನನಗೆ. ಇದಕ್ಕೆ ಅಷ್ಟು ಡೈರೆಕ್ಟಾಗಿ ಕನೆಕ್ಟ್ ಅಲ್ಲದೆ ಇದ್ರೂ ಕೂಡ ಶೇರ್ ಮಾಡ್ಬೋದು. ಅವ್ರ ಜೀವನದಲ್ಲಿ ನಡೆದಿದ್ದ ಕತೆ. ಅವರಿಗೊಬ್ಬರು ಗುರುಗಳು ಒಂದು ಮಂತ್ರವನ್ನು ಕೊಟ್ರಂತೆ. ಈ ಮಂತ್ರವನ್ನು ಇಷ್ಟು ಜಪ ಮಾಡಬೇಕು ನೀನು, ನಿನ್ನ ಜೀವನದಲ್ಲಿ ಒಂದು ಅದ್ಭುತವಾಗಿದ್ದು ನಡೆಯುತ್ತೆ ಅಂತ ಹೇಳಿದ್ರು ಅವರು. ಅದಕ್ಕೆ ಅದು ನಂಬರ್ ಮರ್ತೋಗಿದೆ ನನಗೆ. ಅಷ್ಟು ಜಪ ಮಾಡಬೇಕು ಅಷ್ಟು ಹೊತ್ತುವರೆಗೆ ಅಂತ ಹೇಳಿ, ಇಡೀ ರಾತ್ರಿ 15 ದಿವಸ ಅದೇನೋ ಇದೆ, ಅಷ್ಟು ದಿವಸಗಳವರೆಗೆ ಕಂಟಿನ್ಯೂಯಸ್ ಜಪ ಸಾಧನೆ ಮಾಡಬೇಕು ಅಂತ ಹೇಳಿ ಅವರೆಲ್ಲ ಮಾಡ್ತಾ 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 ಬಂದರು. 14-15 ದಿವಸ ಆಯಿತು ಅಂದರೆ ನಾಳೆ ಬೆಳಗಾದರೆ ಸಾಧನೆ ಮುಗಿಯುತ್ತೆ. ಅಲ್ಲಿವರೆಗೆ ಕಂಟಿನ್ಯೂಯಸ್ ನೀಟಾಗಿ ಚಂದವಾಗಿ ಸಾಧನೆ ಮಾಡಿದ್ದಾರೆ. ಆದರೆ ಯಾವ ರಿಸಲ್ಟು ಕಾಣಿಸ್ಲೇ ಇಲ್ಲ. ಒಂದು ಸ್ವಲ್ಪ ಸಿಗ್ನಲ್ ಆದರೂ ಬರಬೇಡ್ವಾ? ಈಗ ನಾಳೆಗೇನೋ ರಿಸಲ್ಟ್ ಬರುತ್ತೆ ಅಂದರೆ ಇವತ್ತೊಂದು ಸ್ವಲ್ಪ ಸಿಗ್ನಲ್ ಆದರೂ ಬರಬೇಡ್ವಾ 15 ದಿವಸದಿಂದ ಮಾಡಿದ ಸಾಧನೆಗೆ? ಅಂದರೆ ಏನೂ ಸಿಗ್ನಲ್ ಬರದೇ ಇದ್ದಾಗ ಅವರಿಗೆ ಆ ಲಾಸ್ಟ್ ಮೂಮೆಂಟಿಗೆ ಅನ್ನಿಸ್ಬಿಡ್ತು, ಕೊನೆ ದಿವಸ ಬೆಳಗುವರೆಗೆ ಮಾಡಿದ್ರೆ ಮುಗಿಯುತ್ತೆ ಅಂದರೆ ಅವರಿಗೆ ಅಷ್ಟು ವ್ಯವಧಾನ ಬರಲಿಲ್ವಂತೆ, ಸಮಾಧಾನ ಇಷ್ಟೆಲ್ಲ ಆದಮೇಲೆ ಬರದೇ ಇದ್ದಿದ್ದು. ಗುರುಗಳು ಹೇಳಿದ್ರಂತೆ, ಇದು ನಿನಗೆ ತುದಿಯವರೆಗೆ ಮುಗ್ಸೋಕ್ಕಾಗೋದಿಲ್ಲ, ಎದ್ದು ಬಿಡೋಣ ಅಂತ ಅನ್ಸುತ್ತೆ, ಆದರೂ ನೀನು ಹೇಳಲೇಬಾರ್ದು ಅಂತ. ಆದರೆ ಅವರಿಗೆ ಕೊನೆ ದಿವಸ ಅನ್ನಿಸ್ಬಿಡ್ತು, ಇಷ್ಟೆಲ್ಲ ಮಾಡಿದ್ರೆ ಏನೂ ಬರಲಿಲ್ಲ, ಈಗ ಮತ್ತೊಂದು ದಿವಸದಲ್ಲಿ ಏನು ಬರ್ಲಿಕ್ಕೆ ಸಾಧ್ಯ ಇದೆ ಅಂತ. ಅದೆಲ್ಲ ಧುನಿ ಅಂದರೆ ಯಜ್ಞದ ತರಹ ಒಂದು ಅಗ್ನಿ ಎಲ್ಲ ಮಾಡ್ಕೊಂಡಿದ್ರಂತೆ, ಅದನ್ನೆಲ್ಲ ಆರಿಸ್ಬಿಟ್ಟು ಹೊರಟೋದ್ರಂತವ್ರು. ಹೊರಟೋಗುವಾಗ ಆವಾಗಿನ ಕಾಲ ಅಲ್ಲ, ಅಲ್ಲೆಲ್ಲ ಯಾರೋ ಒಬ್ರು ನರ್ತನ ಮಾಡ್ಕೊಂಡು ಹೋಗ್ತಾ ಇದ್ರಂತೆ. ಅಂದರೆ ಒಂದು ಹೆಂಗಸು, ಆಕೆ ಅವಳ ಭಾವನೆಗೆ ಹಾಡು ಹೇಳ್ತಾ ಇದ್ಲು. ಆಕೆ ಒಂದು ವೇಶ್ಯೆಯಾಗಿದ್ಲಂತೆ. ಇಷ್ಟೆಲ್ಲ ದಿವಸ ಇದೆಯಾ, ಇನ್ನೊಂದು ದಿವಸ ನನ್ನ ಜೊತೆಗೆ ಇರೋಕ್ಕಾಗೋದಿಲ್ವ, ಆ ಥರದ್ದು ಏನೋ ಹಾಡು ಅವಳು ಹೇಳ್ತಾ ಇದ್ಲು. ಆ ಹಾಡು ಇವ್ರಿಗೆ ಮಾತ್ರ ಬೇರೆ ಥರ ಫೀಲ್ ಆಗ್ಬಿಡ್ತು. ಹೌದಲ್ವಾ, ಎಂಥ ಕತೆ ಮಾಡಿಬಿಟ್ಟೆ ಅಂತ, ಇಷ್ಟು ದಿವಸ ಮಾಡಿದ ಸಾಧನೆ ಇನ್ನೊಂದು ದಿವಸ ಮಾಡೋಕ್ಕಾಗೋದಿಲ್ವಾ ಅಂತ ಹೇಳಿ ವಾಪಸ್ ಹೋಗ್ಬಿಟ್ಲು. ವಾಪಸ್ ಹೋಗ್ಬಿಟ್ಟು ಆ ಸಾಧನೆ ಮಾಡಿದ್ರಂತೆ. ಆ ಸಾಧನೆ ಮಾಡಿದ ಮೇಲೆ ಅದಕ್ಕೆ ಪ್ರತಿಫಲ ಸಿಕ್ತಂತೆ ಅವರಿಗೆ. ಆಮೇಲೆ ಮರುದಿವಸ ಆ ವೇಶ್ಯ ಮನೆಗೆ ಹೋಗಿ ಆಕೆಗೆ ನಮಸ್ಕಾರ ಮಾಡಿ, ನಿನ್ನಿಂದಾಗಿ ನನ್ನ ಸಾಧನೆ ಕಂಪ್ಲೀಟ್ ಆಯಿತು ತಾಯಿ ಅಂತ ಹೇಳಿ ಅವ್ರದ್ದು ಶೇರಿಂಗ್ ಇದೆ. ಅವರ ಪುಸ್ತಕ ಓದಿದ್ದವ್ರು ಯಾರಾದರೂ ಇದ್ದರೆ ಗೊತ್ತಿರುತ್ತೆ ಅವರಿಗೆ.
ಅಂದರೆ ಕೊನೆಯವರೆಗೆ ತಾಳ್ಮೆಯಿಂದ ಕಾಯಬೇಕು, ಸಾಧನೆಯನ್ನು ಮಾಡ್ತಾ ಇರಬೇಕು. ನಮ್ಮ ಕೆಲಸ ನಾವು ಮಾಡ್ತಾ ಇದ್ದರೆ, ಸಾಧನೆ ಅದ್ರ ಪಾಡಿಗೆ ನಡೀತಾ ಇದ್ದರೆ, ರಿಸಲ್ಟ್ ಯಾವಾಗ ಬರಬೇಕು ಆವಾಗ ಬಂದೇ ಬರುತ್ತೆ. ಸೊ ಕಾಯದೇ ಇರುವ ಮತ್ತು ಅತ್ಯಂತ ಶೀಘ್ರದಲ್ಲಿ ಬದಲಾವಣೆ ಬರಬೇಕು ಅನ್ನೋದು ಒಂದನ್ನು ಬಿಟ್ಟರೆ ಯಾರು ಏನು ಬೇಕಾದರೂ ಎಷ್ಟು ಬೇಕಾದರೂ ಬದಲಾವಣೆ ಆಗಲಿಕ್ಕೆ ಸಾಧ್ಯ. ಏಕೆಂದರೆ ಕಾಲದ ಕೆಲಸವೇ ಬದಲಾವಣೆ ಮಾಡೋದು. ಟೈಮ್ ಯಾವಾಗಲೂ ಬದಲಾವಣೆ ಮಾಡ್ತಾ ಇರುತ್ತೆ ಅಲ್ವಾ? ನಾವು 10 ವರ್ಷ ಆದಮೇಲೆ ನಮ್ಮ ಶರೀರ ಬೇರೆ ಥರ ಇರುತ್ತೆ, 50 ವರ್ಷ ಆದಮೇಲೆ ಬೇರೆ ಕಾಲ ನಮ್ಮನ್ನು ಬದಲು ಮಾಡುತ್ತಲ್ಲ, ಹಾಗೆ ಕಾಲ ನಮ್ಮ ಶರೀರವನ್ನು ಬದಲು ಮಾಡಿದಾಗೆ ನಮ್ಮ ಮನಸ್ಸನ್ನು ಬದಲು ಮಾಡುತ್ತೆ, ತಾನಾಗೆ ಬದಲು ಮಾಡುತ್ತೆ. ಆದರೆ ನಾವು ಆ ಬದಲಾವಣೆಗೆ ನಮಗೆ ಬೇಕಾದ ತರಹ ಒಂದು ಚಾನಲೈಸ್ ಮಾಡಿದ್ರೆ ಆ ಬದಲಾವಣೆಯ ಎನರ್ಜಿಯನ್ನು, ಅಂದರೆ ನೀವು ಸಾಧನೆ ಮಾಡಿದ್ರೆ ನಿಮ್ಮ ಲೈಫಲ್ಲಿ ಏನು ಬದಲಾವಣೆ ಬರಬೇಕು ಆ ಬದಲಾವಣೆ ಬರಲಿಕ್ಕೆ ಖಂಡಿತ ಸಾಧ್ಯ. Okay, thank you. So ನಿಮ್ದೇನೋ ಯಾರಿಗಾದ್ರು ಏನಾದರೂ ಕೇಳಲಿಕ್ಕಿದ್ರೆ ದಯವಿಟ್ಟು ಕೇಳಿ. ಸ್ವಲ್ಪ ಹೊತ್ತು ನಿಮ್ಮ ಮೈಕ್ ಅನ್ಮ್ಯೂಟ್ ಮಾಡ್ಕೋಬಹುದು ನೀವು. ನಿಮ್ಮ ಮೈಕ್ ಇದೆಯಲ್ಲ, ಮೈಕನ್ನು ಅನ್ಮ್ಯೂಟ್ ಮಾಡಿಕೊಂಡು ಯೂಟ್ಯೂಬಲ್ಲಿ ಇರೋರಿಗೆ ಆಗೋದಿಲ್ಲ ಇದು. ಯೂಟ್ಯೂಬ್ನಲ್ಲಿ ಯಾರಾದರೂ ಲೈವ್ ಆಗಿದ್ದರೆ ನೀವು ಕಾಮೆಂಟ್ ಮಾಡ್ಬೋದು. ಅಫ್ಕೋರ್ಸ್ ನಾನು ನೋಡ್ತೀನಿ ಇವಾಗ ಇದ್ದರೆ, ಇಲ್ಲದೇ ಇದ್ದರೆ ಸೊ ನಿಮ್ಗೆ ಇಲ್ಲಿ ಲೈವ್ ಆಗಿದ್ದವರು ನನ್ನ ಜೊತೆಗೆ ಏನಾದರೂ ಕ್ವಶನ್ ಇದ್ದರೆ ಅಥವಾ ಏನಾದರೂ ನಿಮಗೆ ಶೇರಿಂಗ್ ಇದ್ದರೆ ಮಾಡಿ. ಸೊ ಒಂದು ಕೆಲಸ ಮಾಡ್ತೀನಿ, ಯೂಟ್ಯೂಬ್ ಲೈವನ್ನು ಸ್ಟಾಪ್ ಮಾಡೋಣ. ಹೇಳಿ ವಿಶಾಲಾಕ್ಷಿ, ಹೇಳಿಮ್ಮ.
ಜೈ ಗುರುದೇವ್. ನಮಸ್ಕಾರ ಗುರುಜಿ.
ನಮಸ್ತೆ ನಮಸ್ತೆ.
ಈಗ ತುಂಬಾ ವರ್ಷದಿಂದ, ಎಷ್ಟೋ ವರ್ಷಗಳಿಂದ
ಹ್ಮ್
ಒಂದು ಏನು ಈ ಭಯ ಅಥವಾ ಆತಂಕ ಈ ತರ ಅದನ್ನ ಬೆಳೆಸ್ಕೊಂಡ್ ಬಂದ್ಬಿಟ್ಟಿರ್ತೀವಿ ನಾವು.
ಹ್ಮ್ ಹ್ಮ್
ಈಗ ಅದೇನಾಗುತ್ತೆ, ಅದೇ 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 ಅಂತ ಸಂದರ್ಭ ಬಂದಾಗ ಅದೇ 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 ಮನಸ್ಸಲ್ಲಿ ರಿಪೀಟ್ ಆಗ್ತಾ ಹೋಗುತ್ತೆ ಅಲ್ವಾ?
ಹ್ಮ್ ಹೌದು ಹೌದು.
ನನ್ನ ಪ್ರಶ್ನೆ ಏನಂದ್ರೆ, ಆ ಕಾಲಾವಧಿ ದೀರ್ಘವಾದಷ್ಟು ಅದರ ಒಂದು ಇಂಪ್ಯಾಕ್ಟ್ ನಮ್ಮ ಒಂದು ಮನಸ್ಸಿನ ಮೇಲೆ ಪ್ರಭುತ್ವ ಜಾಸ್ತಿ ಇರುತ್ತಲ್ವಾ?
ಹ್ಮ್ ಜಾಸ್ತಿ.
ಅದನ್ನ ಸುಲಭ, ಅದನ್ನ ಅಂದ್ರೆ ನಾನು ಹೇಳೋದು ಕಷ್ಟ ಅನ್ನೋದ್ಕಿಂತ ಅದನ್ನ ರಿವರ್ಸ್ ಮಾಡೋದು, ಅಂದ್ರೆ ರೀಪ್ರೋಗ್ರಾಮ್ ಮಾಡೋದು
ಹೌದು ಹೌದು. ಹ್ಮ್ ಹ್ಮ್
ಮಾಡಕ್ಕಾಗುತ್ತಾ ಅಂದ್ರೆ?
ಹೌದು, ಮಾಡಕ್ಕಾಗತ್ತೆ. ಅಂದ್ರೆ ಮುಖ್ಯವಾಗಿ ನಾವು ಅದನ್ನ ಅಂದ್ರೆ ಆ ತರಹದ ಆತಂಕ ಭಯ ಎಲ್ಲ ಅನುಭವಿಸುವಾಗ ಎಷ್ಟು ಡೀಪ್ ಆಗಿ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ವಲ್ಲ, ಅಷ್ಟು ಜಾಸ್ತಿ ಡೀಪ್ ಆಗಿ ಇವಾಗ ನಾವು ನಮ್ಮ ಅರಿವನ್ನ ಬೆಳೆಸ್ಕೊಂಡು ಜಾಗ್ರತೆಯಿಂದ ಇರಬೇಕು.
ಹ್ಮ್ ಹ್ಮ್
ಇದಕ್ಕೆ ಜಾಗ್ರತೆಯಾಗಿರೋದು ಅಂತ. ನಮ್ಮಲ್ಲಿ ಆ ತರಹದ ಭಾವನೆಗಳು ಬರ್ತಾ ಇದ್ದಾಗ ಬರ್ತಾ ಇದ್ದಾಗ ಅದನ್ನು ಗಮನಿಸ್ಕೊಳ್ತಾ ಇರಬೇಕು. ಎಸ್ ಎಸ್, ನನ್ಗೆ ಇವಾಗ ಈ ತರ ಭಾವನೆ ಬಂದ್ಬಿಡ್ತಾ ಇದೆ ಬಂದ್ಬಿಡ್ತಾ ಇದೆ, ಅದನ್ನ ಅಬ್ಸರ್ವೇಷನ್ ಮಾಡ್ತಾ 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 ಅದು ಸ್ವಲ್ಪ ಟೈಮ್ ಕಮ್ಮಿ ಆಗುತ್ತೆ. ಅಂದ್ರೆ ಜಾಸ್ತಿ ದಿವಸದಲ್ಲಿ ಬದಲಾವಣೆ ಬರಬೇಕಾಗಿದ್ದು ನಮ್ಮ ಜ್ಞಾನ ಜಾಸ್ತಿ ಆದಷ್ಟು, ಜ್ಞಾನ ಅಂದ್ರೆ ಅರಿವು ಜಾಸ್ತಿ ಆದಷ್ಟು ಹೆಚ್ಚು ಹೆಚ್ಚು ಬೇಗ ಬದಲಾವಣೆಯನ್ನು ಹೊಂದ್ಲಿಕ್ಕೆ ಸಾಧ್ಯವಾಗುತ್ತೆ.
ಓಕೆ.
ಖಂಡಿತ ಹಾಗಾದ್ರೆ ರೀರೈಟ್ ಮಾಡ್ಬೋದು ಹಾಗಾದ್ರೆ ಅಲ್ವಾ?
ಮಾಡ್ಬೋದು, ಮಾಡ್ಬೋದು, ಡೆಫಿನೆಟ್ಲಿ.
ಹಾ.
ಸಾಧನೆ ಅಂದ್ರೆ ಹಾ,
ಅದು ಯಾಕೆಂದ್ರೆ ಕೆಲವು ಸರಿ ದಶಕಗಳ ಕಾಲ ಇರುತ್ತೆ ಆ ಭಯ ಅಥವಾ ಆತಂಕಗಳು.
ಹೌದು ಹೌದು.
ಅದು ನಿನ್ನೆ ಮೊನ್ನೆ ಬಂದಿರೋದು ಅಥವಾ 3 ತಿಂಗಳು ಬಂದಿರೋದಲ್ಲ, ಎಷ್ಟೋ ವರ್ಷಗಳು ದಶಕಗಳಿಂದ ಬೇರೂರು ಚೆನ್ನಾಗಿ ಬೇರೂರು ಇರುತ್ತೆ ಅದು.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು.
ಅದನ್ನ ಕಿತ್ತಾಕೋದು ಒಂದು.
ಆಗ ಅದೇ ಎಷ್ಟು ಜಾಸ್ತಿ ದಿವಸದಿಂದ ಅದು ನಮ್ಮ ಜೊತೆಗೆ ಸೇರ್ಕೊಂಡಿದ್ಯೋ ಅಷ್ಟು ಡೀಪ್ ಆಗಿ ನಾವು ಇನ್ವಾಲ್ವ್ ಆಗಬೇಕು ಸಾಧನೆಯ ಮಾರ್ಗದಲ್ಲಿ.
Okay okay.
ಹಾಂ, thank you, thank you. Good question Vishalakshi madam. Okay, ಇನ್ಯಾರಿಗಾರು ಏನಾದ್ರು ಶೇರ್ ಮಾಡ್ಲಿಕ್ಕಿದೆಯಾ, ಕೇಳಲಿಕ್ಕಿದೆಯಾ? ತುಂಬ ಎಸ್, ಶೈಲಾ ಪತ್ತಾರ್ ಮಾತಾಡಿ ಮೇಡಮ್. ನಮಸ್ತೆ.
ಹಾ, ನಮಸ್ತೆ ಗುರುಜಿ.
ನಮಸ್ತೆ, ಯಾವೂರು ಮೇಡಮ್ ನಿಮ್ಮದು?
ಹುಬ್ಳಿ ಸರ್, ನಮ್ದು ಹುಬ್ಳಿ.
ಓಕೆ, ಹಾಂ ಹೇಳಿ ಮೇಡಮ್.
ಏನಿದೆ ಅಂದ್ರೆ ನನ್ಗ ಎಷ್ಟು ಏನೋ ಒಂದು ಕೆಲ್ಸದ ಮ್ಯಾಗೆ ಕಾನ್ಫಿಡೆನ್ಸ್ ಅಂದ್ರೆ ಕರೆಕ್ಟ್ ಮಾಡಿರ್ತೀನಿ. ಇನ್ ಕೇಸ್ ಏನಾದ್ರೂ ಒಂದ್ ಅದ್ರಲ್ಲಿ ಮಿಸ್ಟೇಕ್ ಆಗಿರ್ಬೋದು ಅಥವಾ ತಪ್ಪಾಗಿರ್ಬೋದು ಅಂದ್ರೆ ನನ್ಗೆಲ್ಲೋ ಒಂಥರ ಅನಿಸ್ತಾ ಇರುತ್ತೆ ಅದು ಇನ್ಕಂಪ್ಲೀಟ್ ಇನ್ಕಂಪ್ಲೀಟ್ ಅಂತ. ಸೊ ಅದರಿಂದ ತಪ್ಪಿಸ್ಕೊಳಕ್ ಆಗೋದಿಲ್ವಾ ಅಂತ.
ಅದು ತಪ್ಪಿಸ್ಕೋಬೇಕು ಅಂತಂದ್ರೆ ಅದಕ್ಕೆ ನೀವು ಸಾಕಷ್ಟು ದಿವಸ ಕೆಲಸ ಮಾಡಬೇಕು, ಅದಕ್ಕೋಸ್ಕರ ಟೈಮ್ ಕೊಡಬೇಕು, ಅವಾಗ ಆಗತ್ತೆ.
ಏನಿದೆ ಅಂದ್ರೆ
ಸೊ
ಹೆಂಗಾಗುತ್ತೆ ಅಂದ್ರೆ ಗುರುಜಿ, ಇವಾಗ ನಮ್ದು ಹೆಂಗಿರ್ತೈತಿ, ಮಂತ್ಲಿ ಒಂದ್ ಇಷ್ಟು ಪೀರಿಯಡ್ ಅಂದ್ರೆ ಅವತ್ತು ತಿಂಗಳದೆಲ್ಲ ಕಳಸೋದೆಲ್ಲ ಎಲ್ಲ ಎಲ್ಲ ಕರೆಕ್ಟ್ ಆಗಿ ಹೋಗಿರುತ್ತೆ. ಅದು ನಮ್ ಕಡೆಯಿಂದ ನಮಗ್ ಗಮನಕ್ಕೆ ಇರ್ಲಾರ್ದ ಎಲ್ಲೋ ಒಂದ್ ಏನೋ ತಪ್ಪಾಗೈತಿ ಅಂದ್ರೆ ನನಗ ಅಲ್ಲೇ ಸಮಾಧಾನ ಇರಂಗಿಲ್ಲ, ಏನೋ ಆಗಿರ್ಬೋದೇನೋ ಅಂತ. ಹಂಗ ಅನ್ಸ್ದಾಗ ಮಾತ್ರ ಡೆಫಿನೆಟ್ಲಿ ಅಲ್ಲಿ ಏನಾದ್ರೂ ಒಂದಾಗಿರುತ್ತೆ.
ಅದೇ <laughs> ಇದಕ್ಕೆ ಪರ್ಫೆಕ್ಷನಿಸ್ಟ್ ಮೈಂಡ್ ಸೆಟ್ ಅಂತ ಕರೀತಾರೆ ಅಲ್ವಾ? ಅಂದ್ರೆ ಎಲ್ಲದೂ ಪಕ್ಕಾ ಇರಬೇಕು ಅಂತ ಹೇಳಿ, ಎಲ್ಲದು ಪಕ್ಕಾ ಇರಬೇಕು ಅಂತ ಹೇಳೋದು ಈ ಮನಸ್ಥಿತಿ ಇದೆಯಲ್ಲ, ಇದನ್ನ ಕಳ್ಕೊಳ್ಳೋದು ಒಳ್ಳೇದು.
ಹಾ.
ಯಾಕೆಂದ್ರೆ ಲೈಫಲ್ಲಿ ಯಾವಾಗಲೂ ಎಲ್ಲದು ಪಕ್ಕಾ ಇರೋಕ್ಕಾಗೋದಿಲ್ಲ, ಯಾವಾಗಲೂ ಸ್ವಲ್ಪ ಏರುಪೇರುಗಳು ಅಡ್ಜಸ್ಟ್ಮೆಂಟು ಇದ್ದೇ ಇರುತ್ತೆ.
ಹಾ.
ನಮ್ಮ ಗುರುಗಳೊಂದು ಒಳ್ಳೆ ಎಕ್ಸಾಂಪಲ್ ಕೊಡ್ತಿದ್ರು.
ಹಾ.
ಏರೋಪ್ಲೇನ್ ಹೋಗುತ್ತಲ್ಲ, ಇಲ್ಲಿಂದ ಡೆಲ್ಲಿಗೆ ಹೋಗ್ಬೇಕು ಅಂದ್ರೆ ಏರೋಪ್ಲೇನ್ ಡೆಲ್ಲಿ ಕಡೆಗೆ ಇರಲ್ವಂತೆ. ಆಮೇಲೆ ಅದು ಹಂಗೆ ಹೋಗ್ತಿದ್ದಂಗೆ ಸ್ವಲ್ಪ ಆ ಕಡೆ ಈ ಕಡೆ ಹೋಗುತ್ತೆ, ಆಮೇಲೆ ತಿರ್ಗಾ ಅವರು ಅದನ್ನ ಡೆಲ್ಲಿ ಕಡೆಗೆ ಮುಖ ಮಾಡ್ತಾರೆ, ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಇನ್ಯಾವ ಕಡೆಗೋ ತಿರುಗುತ್ತೆ, ಮತ್ತೆ ಡೆಲ್ಲಿ ಕಡೆಗೆ ಮುಖ ಮಾಡ್ತಾರೆ.
ಹ್ಮ್.
ಹಾಗೆ ಆಯಾ ಕಾಲಕ್ಕೆ ತಕ್ಕಂತೆ ಅಡ್ಜಸ್ಟ್ ಮಾಡ್ಕೊಂಡು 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 ಮುಂದೆ ಹೋಗೋದು ಲೈಫ್ ಅಂದ್ರೆ ಹಾಗೇನೆ ಅಂತ. ತುಂಬಾ ಪರ್ಫೆಕ್ಟ್ ಆಗಿ ಇರೋದಕ್ಕೆ ಆಗೋದಿಲ್ಲ ನಮಗೆ. ಈ ಪರ್ಫೆಕ್ಷನಿಸಮ್ ಅಂತ ಈ ಥರ ಎಲ್ಲ ಚೆನ್ನಾಗಿ ಆಗಿರ್ಬೇಕು ಅನ್ನೋದು ಯಾವಾಗ ಫಿಕ್ಸ್ ಮಾಡ್ಕೊಂಡ್ಬಿಡ್ತೀವಲ್ಲ, ಅದು ಮನಸ್ಸಿಗೆ ತುಂಬಾ ಒತ್ತಡವನ್ನು ಜನರೇಟ್ ಮಾಡ್ತಾ ಹೋಗುತ್ತೆ.
ಹಂಗೆ ಆಗಿದೆ ಗುರುಜಿ. ಇನ್ ಕೇಸ್ ಅದೆಲ್ಲ ಎಲ್ಲ ಕರೆಕ್ಟ್ ಆಗಿದ್ರೆ ನನಗ್ ಒಂಥರ ಸಮಾಧಾನ, ನಿರಾಳಾಗಿರ್ತೀನಿ ನಾನು.
ಅದೇ ಅದೇ ನೀವು
ಬಟ್ ಹಂಗೇನಾದ್ರೂ ಅನ್ಸಿತ್ತಂದ್ರೆ ಡೆಫಿನೆಟ್ಲಿ ಅಲ್ಲಿ ಏನಾದ್ರೂ ಒಂದು ಆಗಿರುತ್ತೆ ಅಂತ.
ಹೌದು ಹೌದು. ಅದಕ್ಕೆ ಇವಾಗ ನೀವು ಅದನ್ನ ಓವರ್ಕಮ್ ಮಾಡೋದಕ್ಕೆ ಸ್ವಲ್ಪ ಮನಸ್ಸು ಮಾಡಬೇಕು.
ಹಾ, correct.
Okay, thank you, thank you Shaila.
Thank you Guru.
Question. Okay, ಇನ್ಯಾರಾದ್ರೂ ಮಾತಾಡ್ಬೇಕಾ? So nice, thank you. You.